ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದೀನಿ. ಮಕ್ಕಳಿಗಾಗಿ ಸ್ಪೆಷಲ್ ರೆಸಿಪಿ ಅದ. ಎಲ್ಲರೂ ದೊಡ್ಡವರು ಎಲ್ಲರೂ ತಿನ್ಬೋದು, ಆದರೆ ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಸ್ಯಾಂಡ್ವಿಚ್ ರೆಸಿಪಿ ಅದ. ಬರ್ರಿ, ಮೊದಲಿಗೆ Shridevi Recipies VNYTಗೆ ಎಲ್ಲರಿಗೂ ಸ್ವಾಗತ. ಈ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನನ್ನ ಚಾನಲ್ಗೆ ಏನಾದರೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇವಾಗ ಮಾಡೋ ವಿಧಾನ, ಬೇಕಾದ ಸಾಮಗ್ರಿಗಳು: ಬ್ರೆಡ್ ತೊಗೊಂಡಿದ್ದೀನಿ, ಒಂದು 4 ಪೀಸಷ್ಟು ಬ್ರೆಡ್ಡು. ನೋಡಿರಿ, ಈ ಥರ ಬ್ರೆಡ್ ತೊಗೊಳ್ಳಿ. ಆಮೇಲೆ ಇದು ಕ್ಯಾಬೇಜ್ ಸಣ್ಣ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋದು, ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಕರಿಬೇವು ಸಣ್ಣ ಕಟ್ ಮಾಡಿ ಇಟ್ಕೊಂಡಿರೋದು, ಅಚ್ಕಾರದ ಪುಡಿ ಸ್ವಲ್ಪ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ, ಉಪ್ಪು, ಅರಿಶಿನ, ಮಸಾಲ ಪೌಡ್ರು, ಇವಾಗ ಕೊತ್ತಂಬರಿ ಸೊಪ್ಪು. ಮಾಡೋ ವಿಧಾನ ಬರ್ರಿ. ಮೊದಲಿಗೆ ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಬೊಗಣಿ ಇಟ್ಟೀನಿ. ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಇವಾಗ ಜೀರಿಗೆ, ಸಾಸಿವೆ, ಇದು ನೋಡಿ ಚಟ್ ಚಟ್ ಅಂತ ಇದೆ. ಇವಾಗ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಅಂತ ತೊಗೊಂಡಿದ್ವಿ, ಅದನ್ನೆಲ್ಲ ಹಾಕ್ಬಿಡೋಣ. ನೋಡಿ, ಹಾಕಿದ್ರೆ ಈ ಥರ ಫಸ್ಟಿಗೆ ಕರಿಬೇವು ಹಾಕ್ಬೇಡ್ರಿ, ಕಪ್ಪಗಾಗಿಬಿಡುತ್ತೆ. ಉಳ್ಳಾಗಡ್ಡಿ ಹಾಕಿಂದು ಹಾಕ್ರಿ, ಅಂದರೆ ಕಲರ್ ಹಂಗೆ ಇರುತ್ತೆ. ಇಷ್ಟು ಕಲರ್ ಆದಮೇಲೆ ಇವಾಗ ಕ್ಯಾಬೇಜ್ ಹಾಕಿದ್ದೀನಿ. ಇದನ್ನು ಹಾಕಿ ಇದು ಚಲೋತ್ನಾಗ ಕಲಸ್ಕೋಬೇಕು. ಇದು ಎಣ್ಣೆಲೇ ಫ್ರೈ ಆಗಬೇಕಲ್ಲ, ಅದಕ್ಕೆ ನೀರು ಮುಟ್ಸ್ಬಾರ್ದು. ಗ್ಯಾಸ್ ಸ್ಲೋ ಇಟ್ಕೊಂಡು ಮಾಡಿರಿ, ಅಂದರೆ ಚೆನ್ನಾಗಿ ಬರುತ್ತೆ. ಈ ಥರ ತಿರುಗಿಸಿ ತಿರುಗಿಸಿ ಒಂದು 5 ನಿಮಿಷ ಇದು ಮಾಡ್ಕೊಂಡ್ರೆ ನೋಡಿ ಸ್ವಲ್ಪ ಅರ್ಧಂಬರ್ಧ ಕುದ್ದಂಗಾಗಿದೆ. ಇವಾಗ ಇದನ್ನು ಸ್ವಲ್ಪ ಪ್ಲೇಟ್ ಮುಚ್ಚಿ ಇಟ್ಬಿಡೋಣ ಒಂದು ನಿಮಿಷ. ಜಾಸ್ತಿ ಏನು ಟೈಮ್ ತೊಗೊಳಲ್ಲ ಇದು ಮಾಡೋಕ್ಕೆ, ಜಲ್ದಿನೇ ಆಗುತ್ತೆ. ನೋಡಿರಿ, ಇವಾಗ ತೆಗೆದು ಆ ಪ್ಲೇಟ್ ತೆಗೆದು ಇವಾಗ ಒಂದು ಸ್ವಲ್ಪ ಉಪ್ಪು, ಅರಿಶಿನ, ಖಾರದ ಪುಡಿ, ಮಸಾಲ, ಸ್ವಲ್ಪ ಧನಿಯಾ ಪುಡಿ, ಗರಂ ಮಸಾಲ ಇದೆಲ್ಲ ಹಾಕಿ ಇವಾಗ ಇದನ್ನು ಚಲೋ ಹೊತ್ನಾಗ ಕಲಸಿಬಿಡೋಣ. ಇದು ಈ ಥರ ಕಲಸಿದ್ರೆ ಇಷ್ಟು ರೆಡಿ ಆಗುತ್ತೆ. ನೋಡಿ, ಇನ್ನೂ ಸ್ವಲ್ಪ ಇದು ಕುದಿಬೇಕು, ಕುದ್ದಿಲ್ಲ. ಓವನಲ್ಲಿ ಇಟ್ಕೊಂಡು ಮಾಡಿದರೆ ಅರ್ಧಂಬರ್ಧ ಕುದ್ದಿದ್ರು ಅದರಲ್ಲಿ ಸ್ವಲ್ಪ ಇದಾಗುತ್ತೆ. ಅದಕ್ಕೆ ನಾವು ಗ್ಯಾಸ್ ಮೇಲೆ ಮಾಡ್ತಾಯಿದ್ದೀವಲ್ಲ, ಅದಕ್ಕೆ ಈ ಥರ ಮುಚ್ಚಿಡ್ರಿ ಪ್ಲೇಟು. ಅದು ಚಲೋ ಕುದಿಬೇಕು ಪಲ್ಯ. ಕ್ಯಾಬೇಜು ಕಚ್ ಕಚ್ ಅನ್ಬಾರ್ದು, ಅಂದ್ರೆ ಅಷ್ಟೊಂದು ಟೇಸ್ಟ್ ಬರೋಲ್ಲ. ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿಬಿಟ್ಟು ರೆಡಿಯಾಗಿದೆ ಇದು. ಕಲಸಿ ಇದನ್ನು ಈ ಕಡೆ ಸೈಡ್ಗೆ ಇಟ್ಕೊಳ್ಳೋಣ. ಇವಾಗ ಗ್ಯಾಸ್ ಆನ್ ಮಾಡ್ಕೊಂಡು ಹಂಚಿಟ್ಟಿದ್ದೀನಿ.
ಬ್ರೆಡ್ ಪೀಸ್ ಏನಿದ್ವಲ್ಲ ಅವನ್ನ ತಗೊಂಡು ಇವಾಗ ಹಂಚ್ ಮೇಲೆ ಇಡೋಣ ಒಂದೊಂದೇ. ಇದು ಬ್ರೆಡ್ಡಿಗೆ ಸ್ವಲ್ಪ ಎಣ್ಣೆನೋ ತುಪ್ಪನೋ ಸವರಿ ಇಡಬೇಕು. ನನ್ನ ವಿಡಿಯೋ ಸ್ವಲ್ಪ ಫೋನ್ ಹ್ಯಾಂಗ್ ಆಗಿಬಿಟ್ಟು ಅದು ವಿಡಿಯೋಗಳು ಒಂದು 2-3 ವಿಡಿಯೋ ಹೋಗ್ಬಿಟ್ಟವ, ಅದಕ್ಕೆ ಎಣ್ಣೆ ಸವರೋದು ತೋರ್ಸೋಕ್ಕಾಗಿಲ್ಲ. ನಾನು ಎಣ್ಣೆ ಸವರಿದ್ದೀನಿ, ತುಪ್ಪ ಇರಲಿಲ್ಲ. ನೋಡಿ, ನೀವು ಈ ಥರ ಎಣ್ಣೆನ ತುಪ್ಪನ ಸವರಿಬಿಟ್ಟು ಸುಟ್ಟರೆ ಈ ಥರ ಕಲರ್ ಚೆನ್ನಾಗಿ ಬರುತ್ತೆ, ಜಲ್ದಿ ರೋಸ್ಟ್ ಆಗುತ್ತೆ ಬ್ರೆಡ್ಡು, ಟೇಸ್ಟನ್ನು ಚೆನ್ನಾಗಿ ಕೊಡುತ್ತೆ. ಅದಕ್ಕೆ ನಾನು ಈ ಥರ ಎಣ್ಣೆ ಹಚ್ಚಿ ಸುಟ್ಕೊಂಡಿದ್ದೀನಿ. ಹಿಂಗೆ ಎರಡು ಕಡೆ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಸುಟ್ಟು ಎರಡು ಸುಟ್ಟಿದೆ. ಇವಾಗ ಇದು ಕ್ಯಾಬೇಜ್ ಪಲ್ಯನ ಹಚ್ಬಿಡೋಣ ಅದ್ರ ಮೇಲೆ. ಈ ಥರ ಪಲ್ಯ ಹಾಕಿ ನೋಡಿ, ಇಷ್ಟು ತುಂಬಾ ಹಾರ್ಡ್ರಿ. ಇವಾಗ ಇದು ಬ್ರೆಡ್ ಹಾಕಿ ಹಿಂಗೆ ಪ್ರೆಸ್ ಮಾಡಬೇಕು. ಬ್ರೆಡ್ ಹಾಕಿ ಈ ಥರ ಸ್ವಲ್ಪ ಪ್ರೆಸ್ ಮಾಡಿ ಸುಡಬೇಕು. ಇನ್ನೊಂದು ಬ್ರೆಡ್ ಸುಡೋದು ತೋರಿಸ್ತೀನಿ. ಈ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲರಿಗೂ ಶೇರ್ ಮಾಡಿರಿ, ಆಲ್ ಬಟನ್ ಪ್ರೆಸ್ ಮಾಡಿರಿ. ನಾನು ಹಾಕೋ ವೀಡಿಯೋಗಳು ಮೊದಲಿಗೆ ಬರ್ತವೆ, ನೀವು ನೋಡೋಕೆ ಬರ್ತದೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡದೆ ನೋಡಿರಿ. ಇದರಲ್ಲಿ ಈ ಪಲ್ಯ ಇಟ್ಟಿದ್ದೀನಿ. ಚೀಸ್ ಇದ್ದರೆ ಚೀಸ್ ಹಾಕ್ಬೇಕು, ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಚೀಸ್ ಇರಲಿಲ್ಲ, ನಾನು ಅದಕ್ಕೆ ಇದರಲ್ಲೇ ಮಾಡಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಚೀಸ್ ಇದ್ದರೆ ಹಾಕಿ ಮಾಡಿರಿ, ಇನ್ನೂ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ನೋಡಿ, ಈ ಥರ ಎರಡು ಬ್ರೆಡ್ ಈ ಥರ ರೋಸ್ಟ್ ಮಾಡ್ಕೊಂಡಿದ್ದು ಆಯಿತು. ಸ್ಯಾಂಡ್ವಿಚ್ ತುಂಬ ಟೇಸ್ಟಿಯಾದ sandwichrecipe. ಇಷ್ಟು ಮಾಡೋದು ಈಸಿಯಾಗಿ ಮಾಡ್ಬೋದು. ಮಕ್ಕಳ ಬಾಕ್ಸಿಗೂ ಕಳಿಸ್ಬೋದು, ಕಟ್ ಮಾಡಿ ಚೆನ್ನಾಗಿರುತ್ತೆ. ಮಧ್ಯಾಹ್ನವರೆಗೂ ತಿನ್ಬೋದು. ಇಲ್ಲ ಸಾಯಂಕಾಲ ಟೈಮು ಮಕ್ಕಳಿಗೆ ಸ್ಕೂಲಿಂದ ಬಂದಮೇಲೆ ಅರ್ಜೆಂಟಿಗೆ ಏನಾದರೂ ತಿನ್ನೋಕ್ಕೆ ಕೇಳಿದಾಗ ಮಾಡಿ ಕೊಡ್ಬೋದು. ಇಷ್ಟು ರೆಡಿ ಆಯ್ತಿದು. ಇವಾಗ ನೋಡಿ, ಈ ಥರ ತೆಗೆದ್ರೆ ಒಳಗಡೆ ಈ ಥರ ಇರುತ್ತೆ, ಮೇಲೆ ಈ ಥರ ಇಷ್ಟು ಕಟ್ ಮಾಡಿಕೊಟ್ರೆ ಮಕ್ಕಳು ತಿಂತಾರೆ, ದೊಡ್ಡವರು ತಿನ್ಬೋದು. ಇವಾಗ ಇದಕ್ಕೆ ಇನ್ನೊಂದು ಚೂರು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ಕ್ಯಾಬೇಜು ಉಳ್ಳಾಗಡ್ಡೆಯಿಂದ ಈ ಥರ ರೆಡಿ ಮಾಡಿಕೊಟ್ರೆ ತಿನ್ನಲ್ಲ ಅನ್ನೋರು ಸಹ ತಿಂತಾರೆ. ಇದನ್ನು ನೋಡಿದರೆ ಅಷ್ಟು ಚೆನ್ನಾಗಿದೆ. ಬರ್ತಡೇ ಟೈಮಲ್ಲಿ ಯಾವಾಗಾದರೂ ಈ ಥರ ಮಕ್ಕಳಿಗೆ ಮಾಡಿಕೊಡ್ರಿ. ಫ್ರೆಂಡ್ಸ್ ಎಲ್ಲ ಬಂದಿರ್ತಾವಲ್ಲ, ಅವಾಗ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಥರ ಕಟ್ ಮಾಡಿ ಇದ್ರಲ್ಲಿ 4 ಪೀಸ್ ಮಾಡ್ಕೊಳ್ಳೋಣ. ಅದೇ ವಿಡಿಯೋ ಕೆಲವೊಂದು ಹೋಗಿದ್ದಾವ ಅಂತ ಹೇಳಿದ್ನಲ್ಲ, ಫೋನ್ ಹಂಗಾಗಿ ಬಂದಿಲ್ಲ ಕಟ್ ಮಾಡೋದದು. ಇವಾಗ ನೋಡಿ, ಕಟ್ ಮಾಡಿ ಈ ಕಡೆ ಸೈಡಲ್ಲಿ ಈ ಥರ ಪೀಸ್ಗಳು ಜೋಡಿಸಿದ್ದೀನಿ ನೋಡಿ. ಇದಕ್ಕೆ ಸಾಸ್ ಹಾಕಿದ್ದೀನಿ ನೋಡಿ. ಈ ರೆಸಿಪಿ ತುಂಬ ಟೇಸ್ಟಿಯಾದ ರೆಸಿಪಿ ಅದ, ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಥರ ಕಟ್ ಮಾಡಿ ಜೋಡಿಸಿಟ್ಟಿದ್ದೀನಿ. ಈ ಥರ ತಗೊಂಡು ಈ ಉಳ್ಳಾಗಡ್ಡಿ ಸಮೇತ ತಿಂದು ನೋಡಿರಿ, ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.